ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ನಮಸ್ಕಾರ ಎಲ್ಲರಿಗೂ. ಇವತ್ತಿನ ನನ್ನ ಚಾನಲ್ನಲ್ಲಿ ನವದುರ್ಗೆಯರ 9 ಅವತಾರ ಮತ್ತು ಸಂಬಂಧಿಸಿದ ಬಣ್ಣಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ತಡ ಮಾಡದೆ ತಾಯಿಯ ಅವತಾರ ಮತ್ತು ಸಂಬಂಧಿಸಿದ ಬಣ್ಣಗಳನ್ನು ತಿಳಿಯೋಣ ಬನ್ನಿ. ನವದುರ್ಗೆಯರ 9 ಅವತಾರಗಳು: ಶೈಲಪುತ್ರಿ, ಬ್ರಹ್ಮಚಾರಿಣಿ, ಚಂದ್ರಘಂಟ, ಕೂಷ್ಮಾಂಡ, ಸ್ಕಂದಮಾತ, ಕಾತ್ಯಾಯಿನಿ, ಕಾಲರಾತ್ರಿ, ಮಹಾಗೌರಿ ಮತ್ತು ಸಿದ್ಧಿದಾತ್ರಿ. ಈ ದೇವಿಯ ರೂಪಗಳಲ್ಲಿ ಸಂಬಂಧಿಸಿದ ಬಣ್ಣಗಳನ್ನು ಕ್ರಮವಾಗಿ ತಿಳಿಯೋಣ. ಕಿತ್ತಳೆ, ಬಿಳಿ, ಕೆಂಪು, ರಾಯಲ್ ನೀಲಿ, ಹಳದಿ, ಹಸಿರು, ಬೂದು, ನೇರಳೆ ಮತ್ತು ನವಿಲು ಹಸಿರು. ದೇವಿಯ ಮೊದಲನೇ ದಿನ ಶೈಲಪುತ್ರಿ, ಪರ್ವತ ರಾಜ ಹಿಮಾಲಯನ ಮಗಳು ಶೈಲಪುತ್ರಿ. ಬಣ್ಣ ಕಿತ್ತಳೆ ಬಣ್ಣ. ದೇವಿಯ ಎರಡನೇ ಅವತಾರ ಬ್ರಹ್ಮಚಾರಿಣಿ. ಬ್ರಹ್ಮಚಾರಿಣವನ್ನು ಆಚರಿಸುವ ದೇವತೆ ಬ್ರಹ್ಮಚಾರಿಣಿ. ಬಣ್ಣ ಬಿಳಿಯ ಬಣ್ಣ. ದೇವಿಯ ಮೂರನೇ ಅವತಾರ ಚಂದ್ರಘಂಟ. ಗಂಟೆಯ ಶಬ್ದದಂತಹ ಗಂಟೆಯನ್ನು ಧರಿಸಿದವಳು ಚಂದ್ರಘಂಟ. ಬಣ್ಣ ಕೆಂಪು ಬಣ್ಣ. ದೇವಿಯ ನಾಲ್ಕನೇ ಅವತಾರ ಕೂಷ್ಮಾಂಡ. ಬ್ರಹ್ಮಾಂಡವನ್ನು ಸೃಷ್ಟಿಸಿದ ದೇವತೆ ಕೂಷ್ಮಾಂಡ. ಬಣ್ಣ ರಾಯಲ್ ನೀಲಿ ಬಣ್ಣ. ದೇವಿಯ ಐದನೇ ಅವತಾರ ಸ್ಕಂದಮಾತ. ಸೌಮ್ಯತೆ ಮತ್ತು ತಾಯಿತನದ ದೇವತೆ. ಬಣ್ಣ ಹಳದಿ ಬಣ್ಣ. ದೇವಿಯ ಆರನೇ ಅವತಾರ ಕಾತ್ಯಾಯಿನಿ. ದೇವತೆ ಕನ್ಯೆಯರ ರೂಪ ಕಾತ್ಯಾಯಿನಿ. ಬಣ್ಣ ಬೂದು ಬಣ್ಣ. ದೇವಿಯ ಏಳನೇ ಅವತಾರ ಕಾಲರಾತ್ರಿ. ಗಾಂಭೀರ್ಯ ಮತ್ತು ಭಯಾನಕ ಕಥೆಯ ದೇವತೆ ಕಾಲರಾತ್ರಿ. ಬಣ್ಣ ನೇರಳೆ ಬಣ್ಣ. ಎಂಟನೇ ಅವತಾರ ಮಹಾಗೌರಿ. ಸೌಮ್ಯತೆ ಮತ್ತು ಶುದ್ಧತೆಯ ದೇವತೆ ಮಹಾಗೌರಿ. ಬಣ್ಣ ನವಿಲು ಬಣ್ಣ. ದೇವಿಯ ಒಂಬತ್ತನೇ ಅವತಾರ ಸಿದ್ಧಾತ್ರಿ. ಎಲ್ಲ ಸಿದ್ಧಿಗಳನ್ನು ನೀಡುವ ದೇವತೆ ಸಿದ್ಧಾತ್ರಿ. ಬಣ್ಣ ಹಸಿರು ಬಣ್ಣ. ನವದುರ್ಗೆಯರ ಅವತಾರ ಮತ್ತು ಬಣ್ಣಗಳನ್ನು ನಾನು ನನಗೆ ತಿಳಿದಷ್ಟು ತಿಳಿಸಿದ್ದೇನೆ. ನವದುರ್ಗೆಯರ ಕೃಪೆ ನಮ್ಮೆಲ್ಲರ ಮೇಲೆ ಸದಾ ಇರಲಿ ಎಂದು ಈ ಸಂಚಿಕೆ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.